ಒಲವು ಅರಿಯೇ ನಿನ್ನಲ್ಲಿ ಛಲವು.
ನಮಸ್ಕಾರ ಸ್ನೇಹಿತರೆ, Preetiraj mini vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಸಾಮಾನ್ಯವಾಗಿ ಪಕ್ಷಿಗಳು ಎಲ್ಲರ ಮನೆಯಲ್ಲಿ ಪ್ರವೇಶ ಮಾಡ್ತಾನೆ ಇರತ್ತೆ. ಪಕ್ಷಿಗಳು ಯಾವ ಪಕ್ಷಿ ನಮ್ಮ ಮನೆಯೊಳಗೆ ಬಂದರೆ ಏನು ಶುಭವೋ ಅಶುಭವೋ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ರೀಸೆಂಟಾಗಿ ನಮ್ಮ ಮನೆಯಲ್ಲಿ ನಾನು ಕೂಡ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಕುಂತಿದ್ದೆ. ಆವಾಗ ನಮ್ಮ ಮನೆಯಲ್ಲಿ ಕೂಡ ಒಂದು ಪಾರಿವಾಳ ಬಂತು. ಅದನ್ನು ಅದು ಯಾಕೆ ಬಂತು ಏನು ಅಂತ ಸರ್ಚ್ ಮಾಡ್ತಾ ನೋಡಿದಾಗ ನನಗೂ ಕೂಡ ಈ ಒಂದು ಮಾಹಿತಿ ಕೂಡ ಸಿಕ್ತು. ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ನಾ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಕೆಲವೊಂದಿಷ್ಟು ಜನ ನೀವು ಕೂಡ ಯೂಟ್ಯೂಬಲ್ಲಿ ನೋಡಿರ್ತೀರಿ, ಪಾರಿವಾಳಗಳಿಗೆ ತಿನ್ನಲಿಕ್ಕೆ ಏನು ಕೊಡಬಾರ್ದು ಅಂತೆಲ್ಲ ಹೇಳಿರ್ತಾರ. ಇದೆಲ್ಲ ಸುಳ್ಳು. ಯಾಕಂದ್ರೆ ಅದು ಅದು ಕೂಡ ಒಂದು ದೇವರ ಸೃಷ್ಟಿನೇ. ದೇವರ ಸೃಷ್ಟಿ ಮಾಡಿರುವಂಥ ಒಂದು ಪ್ರಾಣಿ ನಮ್ಮ ಥರ ಅದು ಒಂದು ಜೀವ. ಅದಕ್ಕೆ ತಿನ್ನೋದಕ್ಕೆ ಕೊಟ್ಟರೆ ಏನೂ ಕೂಡ ತೊಂದರೆ ಆಗೋದಿಲ್ಲ. ಯಾಕಂದ್ರೆ ಅದು ಕೂಡ ತೃಪ್ತಿಯಾಗಿ ದೇವರು ನಿಮಗೆ ಒಳ್ಳೇದು ಮಾಡ್ತಾನೆ ಹೊರತು ಕೆಟ್ಟದ್ದು ಮಾಡೋದಿಲ್ಲ. ಇನ್ನು ಎರಡನೇದಾಗಿ ಹೇಳ್ಬೇಕಂದ್ರೆ, ನೀವು ಆ ಪಾರಿವಾಳಗಳಿಗೆ ಅಕ್ಕಿ ಧಾನ್ಯಗಳನ್ನು ತಿನ್ನಲಿಕ್ಕೆ ಅಂತ ಹಾಕಿರ್ತೀರಿ. ಅದನ್ನು ಎಲ್ಲಿ ಹಾಕ್ತೀರಿ ಅಂದ್ರೆ ನೀವು ಟೆರಸಲ್ಲಿ ಮತ್ತು ಅಟ್ಟದ ಮೇಲೆ ಹಾಕಿರ್ತೀರಿ. ಆ ಅಟ್ಟದ ಮೇಲೆ ಮತ್ತು ಟೆರಸ್ ಮೇಲೆ ಅದು ಅಲ್ಲೇ ತಿಂದು ಅಲ್ಲೇ ಗಲೀಜು ಮಾಡಿ ಬಿಡತ್ತೆ. ಟೆರಸು ಮತ್ತು ಅಟ್ಟ, ಇದು ಅಟ್ಟ ಅಂತ ಹೇಳಿ ನೀವು ಹಳ್ಳಿ ಕಡೆ ಅವರಾಗಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಅದು ಕೂಡ ಒಂದು ಅಟ್ಟದ ಮನೆ ಅಂತ ಹೇಳಿರ್ತಾರ. ಅಲ್ಲಿ ಅದು ರಾಹುವಿನ ಒಂದು ಪ್ರತೀಕ, ರಾಹು ಗ್ರಹದ ಒಂದು ಪ್ರತೀಕ ಅಟ್ಟ ಮತ್ತು ಟೆರಸ್ಸು, ಇದು ಬಾಲ್ಕನಿ ಎಲ್ಲ. ಅಲ್ಲಿ ಏನಾದರೂ ರಾಹು ರಾಹು ಇರ್ತಾನಲ್ಲ, ಸ್ವಲ್ಪ ಕ್ಲೀನು ನೀಟಾಗಿ ಇಟ್ಕೋಬೇಕು ನಾವು ಆ ಪ್ಲೇಸನ್ನು. ಅಲ್ಲಿ ಪಾರಿವಾಳ ಏನಾದರೂ ತಿಂದು ಗಲೀಜು ಮಾಡಿದ ತಕ್ಷಣ ನೀವು ಅದನ್ನು ಕ್ಲೀನ್ ಮಾಡ್ತಾ ಇರಬೇಕು, ಇಲ್ಲ ಅಂದರೆ ರಾಹುವಿನ ಒಂದು ಪ್ರಭಾವಕ್ಕೆ ಒಳಗೊಳ್ಬೇಕಾಗತ್ತೆ. ನೆಕ್ಸ್ಟು ಇನ್ನೊಂದು ಹೇಳ್ಬೇಕಂದ್ರೆ, ಎರಡು ಪಕ್ಷಿಗಳು, ಎರಡು ಪಾರಿವಾಳಗಳು ಬಂದು ನಿಮ್ಮ ಟೆರಸ್ಸಿನಲ್ಲಿ ಜಗಳ ಆಡ್ತಾ ಇರ್ಬೋದು, ಅಥವಾ ಅದು ಒಂಥರ ಆವಾಜ್ ಮಾಡಿ ಕೂಗತ್ತ. ಆ ಥರ ಏನಾದರೂ ಕೂಗೋದ್ರಿಂದ ನಿಮ್ಮ ಮನೆಯಲ್ಲಿ ಸ್ವಲ್ಪ ಅಶಾಂತಿ ವಾತಾವರಣ ಕೂಡ ಅನ್ಸತ್ತ. ಯಾಕಂದ್ರೆ ಅದು ಆವಾಜ್ ಒಂಥರ ಕೇಳಕ್ಕೆ ಸರಿ ಅನ್ಸಂಗಿಲ್ಲ. ಹೀಗಾಗಿ ಮೊದಲು ಯಾವುದೇ ಪಕ್ಷಿ ಆಗಿರಲಿ, ಯಾವುದೇ ಪ್ರಾಣಿ ಆಗಿರಲಿ, ನೀವು ಅದಕ್ಕೆ ಊಟ ಹಾಕ್ರಿ, ಅದಕ್ಕೆ ಕಾಳು, ಅದಕ್ಕೆ ನೀರು ಎಲ್ಲ ಇಡ್ರಿ, ಅದು ಖುಷಿಯಾಗಿರಲಿ.
ನೀಗೇಕೆ ದೂರಾದೆ ನಲಿವ ಗುಲಾಬಿ ಹೂವೇ ಮುಗಿಲ ಮೇಲೇರಿ ನಲಿವೆ ನಿನಗೆ ನನ್ನಲ್ಲಿ ಒಲವು ಅರಿಯೇ ನಿನ್ನಲ್ಲಿ ಛಲವು ನಲಿವ ಗುಲಾಬಿ ಹೂವೇ.
ಅದು ಕೂಡ ನಮ್ಮ ಥರನೇ ಒಂದು ಜೀವ. ನೋಡ್ಬೋದು ನೀವು, ನಾನು ಸಾಂಗ್ ಹಾಡ್ತಾ ಎಡಿಟಿಂಗ್ ಮಾಡ್ತಾ ಕುಂತಿದ್ನಿ. ಸಡನ್ನಾಗಿ ಬಂದ ಒಂದು ಅತಿಥಿನೇ ಇದು. ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಎಲ್ಲ ಕೂಡ ಶುಭನೇ. ನನಗೆ ಎಷ್ಟು ಗೊತ್ತೋ ಅಷ್ಟು ಹೇಳಿದ್ದೀನಿ ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದರೂ ಗೊತ್ತಿತ್ತು ಅಂದ್ರೆ ಕಮೆಂಟ್ನಲ್ಲಿ ನಿಮ್ಮ ಒಂದು ಅಭಿಪ್ರಾಯವನ್ನು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತು ನೀವು ಹೇಳ್ರಿ, ಪಾರಿವಾಳ ಮನೆಯೊಳಗೆ ಬಂದರೆ ಕೆಟ್ಟದ್ದು ಅಥವಾ ಶುಭವೋ ಅನ್ನೋದನ್ನು ಖಂಡಿತವಾಗೂ ನನ್ನ ಕಮೆಂಟ್ನಲ್ಲಿ ಹೇಳಿ. ಮತ್ತೆ ಸಿಗುವ ಮುಂದಿನ ಬ್ಲಾಗ್ನಲ್ಲಿ. ನಮಸ್ಕಾರ.